ನಮಸ್ತೆ ವೀಕ್ಷಕರೇ, ಓಂಕಾರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಾನು ತಾರನಾಥ್ ಪೂದೆ. ನಾವಿವತ್ತು ಒಂದು ಕೋಳಿ ಫಾ ಕೋಳಿ ಸಾಕಣೆಯ ಫಾರ್ಮಲ್ಲಿದ್ದೇವೆ. ಒಂದು ಹದಿನೆಂಟು ವರ್ಷಗಳ ಅನುಭವ ಹೊಂದಿರುವಂತಹ ಆ, ದಿವಾಕರ್ ರೈ ಪೊಗ್ಗೋಳಿ ಇವರ ಒಂದು ಕೋಳಿ ಫಾರ್ಮಿಗೆ ಬಂದಿದ್ದೇವೆ. ನೀವು ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ. ಒಂದಷ್ಟು ದಿನಗಳಿಂದ ಒಳ್ಳೆ ವ್ಯೂಸ್ ಬರ್ತಾ ಉಂಟು ನಮ್ಮ ಚಾನಲ್ಗೆ. ಆದರೆ ವ್ಯೂಸ್ ಬರ್ತಾ ಉಂಟು, ಸಬ್ಸ್ಕ್ರೈಬ್ ಕಡಿಮೆ ಆಗ್ತಾ ಉಂಟು. ಆದರೆ ನಾವು ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಮಗೆ ಒಂದಷ್ಟು ಇನ್ನಷ್ಟು ಉತ್ತಮವಾದ ವಿಡಿಯೋಗಳನ್ನು ಬಿಡಲಿಕ್ಕೆ ಅನುಕೂಲ ಆಗ್ತದೆ. ಒಂದಷ್ಟು ವಿಡಿಯೋಗಳನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಇನ್ನಿತರರಿಗೆ ಶೇರ್ ಮಾಡುವ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ. ಬನ್ನಿ, ದಿವಾಕರ್ ರೈ ಪೊಗ್ಗೋಳಿ ಅವರ ಜೊತೆ ಮಾತಾಡುವ, ಅವರ ಅನುಭವಗಳನ್ನು ನಮ್ಮ ಜೊತೆ ಹಂಚಿಕೊಳ್ಳಲಿಕ್ಕಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಈಗಾಗಲೇ ಫಾರ್ಮ್ನ ಫುಲ್ ಮಾಹಿತಿಯನ್ನು ನಮಗೆ ಹಂಚಿಕೊಳ್ಳಲಿಕ್ಕಿದ್ದಾರೆ, ಬನ್ನಿ ನೋಡುವ. ಸರ್, ನೀವು ಎಷ್ಟು ವರ್ಷಗಳಿಂದ ಈ ಒಂದು ಕೋಳಿ ಫಾರ್ಮ್ ನಡೆಸ್ತಾ ಇದ್ದೀರಿ ಸರ್?
ನಾನು ಒಂದು ಹದಿನೆಂಟು ವರ್ಷದಿಂದ ನಡೆಸ್ತಾ ಇದ್ದೇನೆ.
ಹಾಂ,
ಮತ್ತು ಶುರು ಮಾಡುವಾಗ ಸ್ವಲ್ಪ ಸಣ್ಣದಲ್ಲಿ ಶುರು ಮಾಡಿದ್ದು, ಒಂದು ಮೂರು ಸಾವಿರ ಕೋಳಿ ಸಾಕಲಿಕ್ಕೆ ಸಣ್ಣ ಸ್ಟಾರ್ಟ್ ಮಾಡಿದ್ದೇನೆ. ಆವಾಗ ಸ್ವಲ್ಪ ಒಳ್ಳೆ ಇನ್ಕಮ್ ಇತ್ತು, ಈಗಲೂ ಒಳ್ಳೆ ಇನ್ಕಮ್ ಉಂಟು. ಈಗ ಅದನ್ನು ಐದು ಸಾವಿರಕ್ಕೆ ಏರಿಸಿದ್ದೇನೆ. ಐದು ಐದು ಸಾವಿರ ಕೋಳಿ ಸಾಕ್ತಾ ಇದ್ದೇನೆ ಈಗ. ಹೀಗೆ ಅಂದಾಜು ಅರವತ್ತು ಸಾವಿರದಿಂದ ಎಪ್ಪತ್ತೈದು ಸಾವಿರದವರೆಗೆ ಇನ್ಕಮ್ ಉಂಟು ಉಂಟು.
ಇನ್ಕಮ್ ಬರ್ತಾ ಉಂಟು. ಹಾಂ ಹಾಂ
ಮತ್ತು ಅದರಲ್ಲಿ ಒಂದು ಹತ್ತು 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 ಹದಿನೈದು ಇಪ್ಪತ್ತು ಸಾವಿರ ಖರ್ಚುಂಟು. ಒಂದು ದಿನಕ್ಕೆ ಒಂದು ಸಾವಿರದ ಅಂದಾಜು ನನಗೆ ಲಾಭ ಬರುವ ಅಂದಾಜುಂಟು ಈಗ.
ಹ್ಞೂ ಹ್ಞೂ
ಮತ್ತು ನನ್ನ ತೋಟ, ಕೋಳಿಯ ಗೊಬ್ಬರವನ್ನು ತೋಟಕ್ಕೆ ಹಾಕ್ತಾ ಇದ್ದೇನೆ. ತೋಟವು ಸಹ ಒಳ್ಳೆ ಫಸಲು ಕೊಡ್ತಾ ಇದೆ. ಅದನ್ನೊಂದು ಮೀಡಿಯಂ ಪ್ರಕಾರದಲ್ಲಿ ಹಾಕುವುದು, ಜಾಸ್ತಿ ಹಾಕಿದರೆ ತೊಂದರೆ ತೊಂದರೆಯನ್ನು ಕೊಡ್ತದೆ.
ಹ್ಞೂ ಹ್ಞೂ
ಮತ್ತು ಕೋಳಿ ಈಗ ಎಲ್ಲ ನಲವತ್ತು ದಿವಸದಲ್ಲಿ ಖಾಲಿ ಮಾಡ್ತಾರೆ. ಮ ಸಣ್ಣ ಮರಿಯನ್ನು ತಂದು ಅದೊಂದು ಹನ್ನೆರಡು ದಿವಸ ಬಲ ಕಷ್ಟ ಉಂಟು, ಸ್ವಲ್ಪ ಸಾಕಲಿಕ್ಕೆ ಕಷ್ಟ ಆಗ್ತದೆ. ಮತ್ತು ಅದರ ನಂತರ ಸ್ವಲ್ಪ ಸುಲಭ ಆಗ್ತದೆ. ಮತ್ತು ಲಾಸ್ಟಿಗೆ ಸ್ವಲ್ಪ ಒಂದು ಮೂವತ್ತು ದಿವಸದ ನಂತರ ಸ್ವಲ್ಪ ಕೆಲಸ ಜಾಸ್ತಿ ಉಂಟು, ಸ್ವಲ್ಪ ಕಷ್ಟ. ಮತ್ತು ಬೇಸಿಗೆಗಾಲದಲ್ಲಿ ನಮಗೆ ಭಾಳ ತೊಂದರೆ ಕೊಡ್ತಾ ಇದೆ. ಹಂಚಿನ ಮಾಡು ಮಾಡಿದರೂ ಅದು ಬಿಸಿಗೆ ಕೋಳಿ ಸಾಯ್ತದೆ.
ಹ್ಞೂ ಹ್ಞೂ
ಮತ್ತು ಅದಕ್ಕೆ ಬೇಕಾಗುವಂಥ ಸ್ಪ್ರಿಂಕ್ಲರ್ ಹಾಕಿ, ಆ ಮಾಡಿಗೆ ಅದರ ಮಾಡಿಗೆ ಸ್ಪ್ರಿಂಕ್ಲರ್ ಹಾಕಿ ನೀರು ಹಾಕಿದರೆ ಒಳ್ಳೆ ತಂಪು ಬರ್ತದೆ.
ತಂಪು ಬರ್ತದೆ. ಹ್ಞೂ
ಮತ್ತು ಸೋಗೆ, ಅದರ ಮೇಲೆ ಸೋಗೆ ಹಾಕ್ತೇವೆ.
ಹ್ಞೂ
ಸೋಗೆ ಹಾಕಿದರೆ ಹಾಕಿ ನೀರು ಹಾಕಿದರೆ ಒಳ್ಳೆ ರಿಸಲ್ಟ್ ಕೊಡ್ತದೆ.
ಹಾಂ ಹಾಂ
ಇಲ್ಲದ್ರೆ ಬೇಸಿಗೆಗಾಲದ ಒಂದು ಎರಡು ಬ್ಯಾಚಲ್ಲಿ ನಮಗೆ ನಮಗೆ ಬಹಳ ಕಷ್ಟ ತೊಂದರೆ ಆಗ್ತಾ ಇದೆ ಈಗ.
ಹ್ಞೂ ಹಾಂ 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 ಈಗ ಜಾಸ್ತಿ ಆಗ್ತಾ ಉಂಟಲ್ಲ.
ಈಗ ಎಲ್ಲ ಟೆಂಪರೇಚರ್ ಎಲ್ಲ ಜಾಸ್ತಿ ಆಗ್ ಆಗಿದೆ.
ಹೌದು ಹೌದು.
ಮತ್ತೆ ನಾನು ಫ್ಯಾನ್ ಈಗ ಫ್ಯಾನ್ ಎಲ್ಲ ಒಳಗೆ ಒಳಗೆ ಫ್ಯಾನ್ ಫಿಟ್ ಮಾಡಿದ್ದೇನೆ.
ಹಾ ಹಾ
ಹಾಗೆ ಸ್ವಲ್ಪ ಅದು ಕರೆಂಟ್ ಇದ್ದರೆ ಸ್ವಲ್ಪ ಪ್ರಯೋಜನ ಆಗ್ತದೆ, ಸಾಯುವುದೆಲ್ಲ ನಿಲ್ತದೆ.
ಹಾ ಹಾ
ಇಲ್ಲದ್ರೆ ಬೇಸಿಗೆಗಾಲದಲ್ಲಿ ದಿವಸಕ್ಕೆ ಹತ್ತು ಇಪ್ಪತ್ತು ಹದಿನೈದು ಇಪ್ಪತ್ತು ಕೋಳಿ ಮರಿ ಕೋಳಿಗಳು ಸಾಯ್ ಸಾಯ್ತವೆ. ದೊಡ್ಡ ಚಿಕ್ಕ ದೊಡ್ಡದರಲ್ಲಿ ದೊಡ್ಡದರಲ್ಲಿ ಜಾಸ್ತಿ ಸಾಯುದು.
ಚಿಕ್ಕದ್ರಲ್ಲಿ ಸಾಯುದಾ ದೊಡ್ಡದ್ರಲ್ಲಿ ಜಾಸ್ತಿ ಜಾಸ್ತಿ ಸಾಯುದಾ? ಹಾ ಹಾ.
ಮತ್ತೆ ಸಣ್ಣ ಮರಿ ಇರುವಾಗ ಸ್ವಲ್ಪ ಸಾಯ್ತದೆ. ಮೀಡಿಯಂ ಇದು ಒಂದು ಹದಿನೈದು ದಿವಸದ ನಂತರ ಒಂದು ಮೂವತ್ತು ದಿವಸವರೆಗೆ ಏನು ಅಷ್ಟು ಪ್ರಾಬ್ಲಮ್ ಇರುವುದಿಲ್ಲ.
ನಿಮಗೆ ಯಾವ ಕಂಪನಿ ಈಗ ಕೋಳಿ ಮರಿಯನ್ನು ಹಾಕುವಂಥದ್ದು ಸರ್?
ಇದು ನಮ್ಮ ಕಂಪನಿ ಮರಿ ಮಾಡುವುದು ಬೆಂಗಳೂರಲ್ಲಿ ಮಹಾ ಕಂಪನಿ ಅಂತ, ಅಶೋಕ್ ದನಿಯವರು ಅಶೋಕ್ ಭಟ್ ಅಂತ ಇದ್ದಾರೆ, ಅವರು ಅವರ ಮಾಲೀಕತ್ವದಲ್ಲಿ ನಡೀತದೆ.
ಹಾ ಮಾ ಮಾ ಹಾ ಹಾ ಹಾ.
ಮತ್ತೆ ಫೀಡ್ ಅದರ ಫುಡ್ ಎಲ್ಲ ಇಲ್ಲಿ ಬಿ ಸಿ ರೋಡಿಂದ ಬರ್ತಾ ಬರ್ತಾ ಇದೆ, ಅವರೇ ಕಳಿಸುದು.
ಅವರೇ ಕಳಿಸುದಾ? ಹಾ
ಕಿನ್ನಿ ಅದರ ಮರಿ ಮತ್ತು ಫೀಡ್ ಅದರ ಮದ್ದೆಲ್ಲ ಅವರೇ ಕೊಡೋದು.
ಹಾ
ಬಾಕಿ ನಾವೆಲ್ಲ ಇಲ್ಲಿ ನೀರು, ಶೆಡ್, ಅದರ ಪಾತ್ರ ಮತ್ತೆ ಅದರ ಚಿಪ್ಪುಡಿ ಅದೆಲ್ಲ ನಾವೇ ಹಾಕಬೇಕು.
ಹಾ
ಅದು ಗೊಬ್ಬರ ನಮಗೆ ನಾವೇ ತಗೊಳ್ಳೋದು.
ಹಾ ಹಾ.
ಮತ್ತೆ ಅದು ಕೋಳಿ ಬ ಮರಿ ಬರುವಾಗಲೂ ರಾತ್ರಿಯೇ ಅವರು ಬರುವಂಥದ್ದು, ಅದು ಸ್ವಲ್ಪ ಕಷ್ಟ.
ಬರುವಂಥದ್ದಾ? ಹಾ ಹಾ
ಮತ್ತೆ ಹೋಗುವ ಅವರು ತಕೊಂಡು ಹೋಗುವಾಗಲೂ ಅವರೇ ತಕೊಂಡು ಹೋಗುದು.
ಹಾ
ನಾವೇನು ಅದಕ್ಕೆ ರೇಟ್ ಎಲ್ಲ ವ್ಯತ್ಯಾಸ ಆದರೂ ನಮಗೇನು ಅಷ್ಟು ಏನು ಪ್ರಾಬ್ಲಮ್ ಬರುವುದಿಲ್ಲ, ಅದು ಕಂಪನಿಯೇ ನೋಡಿಕೊಳ್ತದೆ.
ಹಾ
ಮತ್ತೆ ಅದು ರಾತ್ರಿ ಕೊಂಡೋಗುವಾಗ ನಾವು ಜನ ಮಾಡಬೇಕಾಗ್ತದೆ ಅದನ್ನು ಲೋಡ್ ಮಾಡಲಿಕ್ಕೆ.
ಹಾ ಹಾ.
ಆವಾಗ ಸ್ವಲ್ಪ ನಮಗೆ ತೊಂದರೆ, ಇದು ಜನಗಳ ತೊಂದರೆ ಆಗ್ತದೆ.
ಎಷ್ಟು ಜನ ಬೇಕು ಸರ್?
ಒಂದು ನಾಲ್ಕು ಜನ, ಒಂದು ಎರಡು ಒಂದು ಒಂದು ಸಾವಿರ ಒಂದು ಐನೂರು ಕೋಳಿಗೆ ಒಂದು ಜನದ ಹಾಗೆ ಬೇಕಾಗ್ತದೆ. ಒಂದು ಎರಡೂವರೆ ಸಾವಿರ ಕೋಳಿ ಹೋಗ್ತಾ ಒಂದು ಐ ಐದು ಜನ ಬೇಕಾಗ್ತದೆ, ನಾಲ್ಕು ಐದು ಜನ ಬೇಕಾಗ್ತದೆ.
ಹಾ ಹ್ಮ್ ಹ್ಮ್
ಅದು ಇಲ್ಲೇ ಸ್ಕೇಲ್ ಮಾಡಿ ಇಲ್ಲಿಂದಲೇ ತೂಕ ಮಾಡಿ ಕೊಂಡೋಗುದು ಅವರು.
ಹಾ ಹಾ
ಮತ್ತು ಪೇಮೆಂಟ್ ಒಂದು ಕೋಳಿ ಎಲ್ಲ ಮುಗಿದ ಮೇಲೆ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸದೊಳಗೆ ಪೇಮೆಂಟ್ ಮಾಡ್ತಾರೆ.
ಹ್ಮ್
ಮತ್ತು ಕೋಳಿ ಹೋದ ಎಲ್ಲ ಖಾಲಿ ಆದ ನಂತರ ನನಗೆ ಮತ್ತೆ ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಮತ್ತೆ ಮರಿ ಹಾಕ್ತಾರೆ.
ಹಾ ಹಾ.
ಹಾಗೆ ವರ್ಷಕ್ಕೆ ಎರಡು ಆರು ಬ್ಯಾಚ್ ಆಗ್ತದೆ, ಬ್ಯಾಚ್ ಆಗ್ತದೆ.
ವರ್ಷಕ್ಕೆ ಆರು ಬ್ಯಾಚ್ ಆಗ್ತದೆ. ಹ್ಮ್ ಹ್ಮ್ ಹ್ಮ್.
ಎರಡು ತಿಂಗಳಿಗೆ ಒಂದು ಬ್ಯಾಚಿನ ಹಾಗೆ ಬರ್ತಾ ಉಂಟು.
ಈಗ ನಿಮಗೆ ಐದು ಸಾವಿರ ಕೋಳಿಯಲ್ಲಿ ಎಷ್ಟು ಇನ್ಕಮ್ ಬರ್ಬೋದು ಈಗ ತಿಂಗಳಿಗೆ?
ನಮಗೆ ತಿಂಗಳಿಗೆ ಹೌದು, ಒಂದು ಎರಡು ತಿಂಗಳಿಗೆ ಒಂದು ನಲ್ವತ್ತು ಐವತ್ತು ಸಾವಿರದೊಳಗೆ ಉಳಿಬೋದು, ನಲವತ್ತರಿಂದ ಐವತ್ತು ಸಾವಿರದೊಳಗೆ ಉಳಿಕೆ ಉಳಿಕೆ ಆಗ್ಬೋದು.
ಒಂದು ಎರಡು ತಿಂಗಳಿಗೆ ಲೆಕ್ಕ ಹಾಕ್ಬೋದಲ್ಲ? ಹಾ, ಉಳಿಕೆ ಎಷ್ಟಾಗ್ಬೋದು?
ನಾವು ಸ್ವಲ್ಪ ಕೆಲಸ ಮಾಡಬೇಕಾಗ್ತದೆ, ಖಾಲಿ ಲೇಬರ್ ಜನಗಳನ್ನೇ ಬಿಟ್ಟರೆ ಅಷ್ಟು ಉಳಿಲಿಕ್ಕಿಲ್ಲ.
ಹೌದು, ಆಗೋದಿಲ್ಲ. ಹಾ ಹಾ
ಒಂದು ಇಪ್ಪತ್ತೈದು ಸಾವಿರ ಉಳಿಬೋದು ಜನಗಳನ್ನೇ ಬಿಟ್ಟರೆ. ನಾವು ಸ್ವಲ್ಪ ಸ್ವತಃ ನಮ್ಮ ಕೆಲಸ ಮಾಡಿದರೆ ಒಂದು ಐ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಉಳಿಬೋದು.
ಹಾ. ಮತ್ತೆ ಕೋಳಿಯ ಗೊಬ್ಬರ ಮತ್ತು ತೋಟಕ್ಕೆ ಒಳ್ಳೆದಾಗಿ ಅದೊಂದು ನಿಮಗೆ ಉಳಿಕೆ ಆಗ್ಬೋದು ಹಣ ಎಲ್ಲ.
ಗೊಬ್ಬರ ತೋಟಕ್ಕೆಲ್ಲ ಒಳ್ಳೇದಾಗ್ತದೆ, ಬೇರೆ ಗೊಬ್ಬರ ಬೇಕಾಗುದಿಲ್ಲ. ಅದು ಹೌದು ಹೌದು, ಅದು ಅದೊಂದು ನನಗೆ ಪ್ಲಸ್ ಪಾಯಿಂಟ್ ಇದೆ.
ಪ್ಲಸ್ ಪಾಯಿಂಟ್ ಇದೆ. ಹೌದು ಹೌದು ಹೌದು.
ಹೌದು.
ಮತ್ತೆ ಇದಕ್ಕೆ ಫೀಡ್ ಹಾಕುವಂಥದ್ದೆಲ್ಲ ನೀವೇ ಮಾಡ್ತೀರಾ ಹೇಗೆ?
ಹಾ, ಈಗ ಸದ್ಯಕ್ಕೆ ಮಾಡ್ತೇನೆ. ಮತ್ತೆ ನಮ್ಮ ತೋಟದ ಕೆಲಸಕ್ಕೆ ಬಂದವರಲ್ಲಿ ಕೆಲಸ ಮಾಡಿಸ್ತೇನೆ ನಾನು.
ಹಾ ಹಾ
ನಾನು ಫ್ರೀ ಇರುವಾಗ ನಾನು ಮಾಡ್ತೇನೆ.
ಹಾ.
ಹಾಗೆ ಇಲ್ಲದಿದ್ದರೆ ಕೆಲಸಕ್ಕೆ ಬರುವ ತೋಟಕ್ಕೆ ಕೆಲಸ ಮಾಡುವವರು ಬಂದು ಕೆಲಸ ಮಾಡ್ತಾರೆ.
ಹಾ ಹಾ ಹಾ.
ಹಾಗೆ
ಈಗ ಇದಕ್ಕೆ ಮದ್ದು ಎಲ್ಲ ಈ ಕಣ್ಣಿಗೆ ಎಲ್ಲ ಮೊದಲೆಲ್ಲ ಬಿಡ್ ಬಿಡ್ಲಿಕ್ಕೆ ಇತ್ತು, ಇವತ್ತು ಈಗ ಹೇಗೆ ಅಂತ?
ಕಣ್ ಇಲ್ಲ, ಈಗ ಕಣ್ಣಿಗೆ ಬಿಡ್ಲಿಕ್ಕಿಲ್ಲ.
ಹಾ
ಇದು ಇಲ್ಲದಿದ್ರೆ ಆರು ದಿವಸಕ್ಕೆ ಒಮ್ಮೆ ಕಣ್ಣಿಗೆ ಡ್ರಾಪ್ಸ್ ಆಗಿ ಬಿಡ್ಬೇಕಿತ್ತು. ಈಗ ಅದನ್ನು ನಿಲ್ಲಿಸಿದ್ದಾರೆ.
ಹಾ ಹಾ
ಅದು ಈ ಜನಗಳ ಅಭಾವದಿಂದ ಅದು ಮಾಡ್ಲಿಕ್ಕೆ ಬರೋದಿಲ್ಲ. ಈಗ ನೀರು ಬೆಳಿಗ್ಗೆ ಅದಕ್ಕೆ ಒಂದು ಎರಡು ಗಂಟೆ ನೀರು ಕೊಡ್ಲಿಕ್ಕಿಲ್ಲ ಕೋಳಿ ಮರಿಗಳಿಗೆ.
ಹಾ ಹಾ
ನಂತರ ನೀ ಇದು ಮದ್ದು ಹಾಕಿ ಅದಕ್ಕೆ ಒಂದು ಹಾಲಿನ ಜೊತೆ ಬೆರೆಸಿ ಮದ್ದು ಕುಡಿಲಿಕ್ಕೆ ಕೊಡುವುದು.
ಹಾ
ಅದೊಂದು ಒಂದು ಬ್ಯಾಚಿನಲ್ಲಿ ಮೂರು ಸಲ ಮಾಡ್ಲಿಕ್ಕೆ ಉಂಟು ಹಾಗೆ.
ಹಾ ಹಾ ಹಾ. ಅದು ಟ್ಯಾಂಕ್ ಹಾಕಿ.
ಅಲ್ಲ, ಟ್ಯಾಂಕಿಗಲ್ಲ, ಇದು ಅದು ಅದರ ಡ್ರಿಂಕರ್ ಉಂಟು, ಕುಡಿಯುವ ಡ್ರಿಂಕರಿಗೆ ಈ ಡ್ರಿಂಕರಿಗೆ ಹಾಕೋದು.
ಹಾ ಹಾ. ಈ ಡ್ರಿಂಕರಿಗೆ ಹಾಕೋದು. ಹಾ ಹಾ
ಒಂದೊಂದು ಅರ್ಧ ಅರ್ಧ ಲೀಟರ್ ಆಗಿ ಹಾಕೋದು. ಅದು ಅದು ಎರಡು ಗಂಟೆ ಮೊದಲು ಅದಕ್ಕೆ ನೀರು ಕೊಡ್ಲಿಕ್ಕಿಲ್ಲ.
ಹಾ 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 ಹಾ
ಆ ನಂತರ ಅದು ಕೂಡಲೇ ಎಲ್ಲ ಎಲ್ಲವೂ ಅದನ್ನು ಕುಡಿಯುತ್ತವೆ. ಹಾಗೆ ಹಾಗೆ ಮಾಡಬೇಕು, ನಾವೆಲ್ಲ ಕುಡಿಯುವ ಹಾಗೆ ಮಾಡಬೇಕು
ಹಾ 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 ಹಾಗೆ.
ಹಾಗೆ. ಮತ್ತೆ ಸ್ವಲ್ಪ
ಇದು ಇದು ಡಿವೈಡ್ ಮಾಡಿದ್ದೀರಾ ಯಾಕೆ ಅದು?
ಅದು ಸಾವಿರಕ್ಕೆ ಅದು ಒಂದೇ, ಇದು ಒಟ್ಟಿಗೆ ಬಿಟ್ಟರೆ ಅದು ಒಂದು ಒಮ್ಮೊಮ್ಮೆ ಒಂದೇ ಕಡೆ ಹೋಗ್ತದೆ, ಒಮ್ಮೆ ಈಚೆ ಬಂದ್ರೆ ಈಚೆ ಬರ್ತದೆ.
ಹಾ
ಹಾಗೆ ಅದು ಒಟ್ಟಿಗೆ ಇದು ಜಾಯಿಂಟ್ ಆಗಿ ಇರ್ಲಿಕ್ಕೆ ಹೊರತು ಅಗಲಗಲಾಗಿ ಕೂತಲ್ಬೇಕು ಕೂತ್ಕೊಳ್ಬೇಕು, ಮತ್ತೆ ಗಾಳಿ ಸರಾಗವಾಗಿ ನಡಿ ನಡಿಬೇಕು.
ಹಾ ಹಾ ಹಾಗೆ ಹಾಗೆ ಹೌದು.
ಹಾಗೆ ಅದನ್ನು ಡಿವೈಡ್ ಮಾಡುದು ಒಂದು ಫಾರ್ಮೆ.
ಇದು ಈಗ ಈ ಕೋಳಿ ಫಾರ್ಮ್ ಪೂರ್ವ ಪಶ್ಚಿಮ ಅಭಿಮುಖವಾಗಿ ಕಟ್ತಾರೆ, ಅದು ಯಾಕೆ ಸರ್?
ಹಾಗೆ ಅದು ಸೂರ್ಯನ ಬೆಳಕು ನಮ್ಮ ಮೇಲಿನ ಇದು ಮಾಡಿನ ಮಧ್ಯದಲ್ಲೇ ಹೋಗ್ಬೇಕು.
ಹಾ
ಅದು ಇದ್ದಿದ್ರೆ ಒಂದು ಒಂದು ಅಡ್ಡ ಕಟ್ಟಿದ್ರೆ ಅದು ಸೈಡಿಗೆ ಬಂದು ಸಡ್ಡಿನೊಳಗೆ ಬಿಸಿಲು ಬೀಳ್ತದೆ.
ಹಾ ಹಾ ಹಾ
ಆಗ ಕೋಳಿಗೆ ಬಾರಿ ಬಾರಿ ತೊಂದರೆ ಆಗ್ತದೆ.
ಹಾ ಬಿಸಿಲು ಹೊಡಿತದೆ.
ಅದಕ್ಕೆ ಪೂರ್ವಾಭಿಮುಖ ಪಶ್ಚಿಮಾಭಿಮುಖವೇ ಕಟ್ಟಬೇಕು ನಾವು.
ಹಾ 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 ಹಾಗೆ.
ಮತ್ತೆ ನೆರಳೆಲ್ಲ ಮಾಡಬೇಕು, ಈ ಗಿಡ ಎಲ್ಲ ನೆಟ್ಟು ನೆರಳು ಮಾಡಿದ್ರೆ ಒಳ್ಳೆ ರಿಸಲ್ಟ್ ಬರ್ತದೆ.
ಹಾ ಹೌದೌದು. ಈಗ ಹೊಸ ಯುವಕರು ಮಾಡೋದಿದ್ರೆ ಮಾಡ್ಬೋದಲ್ಲ ಹಾಗಾದ್ರೆ?
ಮಾಡ್ಬೋದು, ತೊಂದರೆ ಇಲ್ಲ, ನಷ್ಟ ಆಗ್ಲಿಕ್ಕಿಲ್ಲ.
ಹಾ ನಷ್ಟ ಆಗ್ಲಿಕ್ಕೆ.
ಅದು ನಾವು ನಮಗೆ ಅವರು ಕೂಲಿಯಾಗಿ ಕೆಲಸ ಇದು ಸಂಬಳ ಕೊಡುದಲ್ಲ, ಅದು ಒಮ್ಮೆ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಈಗ ಬಲ ಅಷ್ಟು ಖರ್ಚಿದೆ.
ಹೌದೌದು. ಹೌದು. ಈಗ ಒಂದು ಸಾವಿರ ಒಂದು ಕೋಳಿ ಫಾರ್ಮ್ ಕಟ್ಟುದಿದ್ರೆ ಎಷ್ಟು ಇನ್ವೆಸ್ಟ್ಮೆಂಟ್ ಬೇಕಾಗ್ತದೆ ಸರ್?
ಒಂದು ಒಂದೂವರೆ ಲಕ್ಷ ಬೇಕಾಗ್ತದೆ. ಒಂದು ಸಾವಿರಕ್ಕೆ ಒಂದೂವರೆ ಲಕ್ಷ. ಸ್ವಲ್ಪ ಹೈ ಲೆವೆಲ್ ಈಗ ಮಾಡುವುದಾದ್ರೆ ಒಂದು ಲಕ್ಷದಿಂದ ಮೇಲೆ ಒಂದೂವರೆ ಲಕ್ಷವರೆಗೆ ಬೇಕಾಗ್ತದೆ ಈಗ ಬೇಕಾಗ್ತದೆ.
ಬೇಕಾಗ್ತದೆ. ಹಾ ಹಾ ಹಾ. ಒಂದು ನಮ್ಮ ಒಂದು ಸಾವಿರ ಎಲ್ಲ ಮಾಡುದಿದ್ರೆ ನಮ್ಮ ಮನೆಯಲ್ಲಿ ಇದ್ದುಕೊಂಡು ನಾವೇ ಮಾಡ್ಬೋದಲ್ಲ, ಜನಗೆಲ್ಲ ಏನು ಬೇಕಾಗಿಲ್ಲ.
ಮಾಡ್ಬೋದು ಮಾಡ್ಬೋದು ಬೇಕಾಗಿಲ್ಲ ಬೇಕಾಗಿಲ್ಲ. ಒಂದು ಸಾವಿರದಿಂದ ಎರಡು ಸಾವಿರದವರೆಗೆ ಮನೆಯವರಿಗೆ ಮಾಡ್ಲಿಕ್ಕೆ ಆಗ ಬರ್ತದೆ.
ಹಾ
ಅದೇನು ಅಷ್ಟು ದೊಡ್ಡ ಕೆಲಸ ಇರುವುದಿಲ್ಲ ಅದರಲ್ಲಿ.
ಹಾ ಡ್ರಿಂಕರ್ ಬಂದು ಡೈಲಿ ತೊಳಿಬೇಕು ಹೇಗೆ?
ಅದು ಡೈಲಿ ದಿನಕ್ಕೊಮ್ಮೆ ತೊಳಿಬೇಕು.
ಹಾ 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 ದಿನಕ್ಕೊಮ್ಮೆ ತೊಳಿ.
ಮತ್ತೆ ಇದು ಅದರ ಫುಡ್ಡು ದಿನಕ್ಕೆ ಫಸ್ಟಿಗೆ ಒಂದು ಸಲ ಹಾಕೋದು, ಒಂದು ಹದಿನೈದು ದಿವಸದವರೆಗೆ ಒಂದು ಸಲ ಹಾಕಿದ್ರೆ ಬರ್ತದೆ.
ಹಾ
ಮತ್ತೆ ಹದಿನೈದು ದಿವಸದಿಂದ ಸಾಯಂಕಾಲ ಮತ್ತು ಬೆಳಿಗ್ಗೆ ಹಾಕಬೇಕು ತಿನ್ಲಿಕ್ಕೆ.
ಹಾ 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 ಹಾ. ಈಗ ನಿಮಗೆ ಕೆಜಿಗೆ ಎಷ್ಟು ಕೊಡ್ತಾರೆ ಸರ್ ಕೋಳಿಗೆ ರೇಟ್ ಇರುವಂತದ್ದು?
ಕೋಳಿಗೆ ಈಗ ನಮಗೆ ಕಮ್ಮಿ ಆದ್ರೆ ಆರು ರೂಪಾಯಿ ಇಪ್ಪತ್ತು ಪೈಸೆ ಕೊಡ್ತಾರೆ ಒಂದು ಕೆಜಿಗೆ.
ಹಾ ಹಾ
ಹೆಚ್ಚಾದ್ರೆ ಒಂದು ಹತ್ತುವರೆ ರೂಪಾಯಿ, ಹತ್ತು ಹತ್ತು ರೂಪಾಯಿವರೆಗೆ. ಅದು ಅವರ ಎವರೇಜ್ ನೋಡಿ, ಫೀಡ್ ಫೀಡ್ ಎಷ್ಟು ಮುಗಿದಿದೆ, ಎಷ್ಟು ವೆಯ್ಟ್ ಬಂದಿದೆ, ಆ ಪ್ರಕಾರದಲ್ಲಿ ಅವರು ಎವರೇಜ್ ಮಾಡಿ ಹಣ ಕೊಡ್ತಾರೆ.
ಹಾ ಹಾ ಹಾ
ಹತ್ತರವರೆಗೆ ಬೀಳ್ತದೆ. ಈಗ ಒಂದು ಈಗ ಒಂದು ಏಳುವರೆ ಏಳು ರೂಪಾಯಿ ಏಳುವರೆ ಎಂಟು ರೂಪಾಯಿವರೆಗೆ ಬರ್ತಾ ಇದೆ.
ಹಾ
ಮತ್ತೆ ಮಳೆಗಾಲದಲ್ಲಿ ಒಳ್ಳೆ ರಿಸಲ್ಟ್ ಬರ್ತದೆ, ಆಗ ಆವಾಗ ಎಂಟು ರೂಪಾಯಿ ಒಂಬತ್ತು ರೂಪಾಯಿ ಬೀಳ್ತದೆ.
ಹಾ
ಸೆಕೆಗಾಲದಲ್ಲಿ ಅದು ಅಷ್ಟು ವೆಯ್ಟ್ ಬರುವುದಿಲ್ಲ, ಆವಾಗ ಆರು ರೂಪಾಯಿ ಆರು ರೂಪಾಯಿ ಏಳು ರೂಪಾಯಿವರೆಗೆ ಬೀಳ್ತದೆ.
ಹಾ ಅದು ಈಗ ಹೊಸ ಫಾರ್ಮ್ ಆದ್ರೆ ಒಂದು ಎರಡು ಮೂರು ವರ್ಷ ಒಳ್ಳೆ ಇಳುವರಿ ಕೊಡ್ತದೆ ಅದು.
ಒಳ್ಳೆ ಇಳುವರಿ ಕೊಡ್ತದೆ. ಆವಾಗ ಅದರ ಎಲ್ಲ ಸ್ಮೆಲ್ ಎಲ್ಲ ಇರುವುದಿಲ್ಲ, ಮತ್ತೆ ಕ್ಲೀನ್ ಆಗಿರ್ತದೆ.
ಹಾ ಹಾ
ಇದು ವರ್ಷ ಕಳೆದ ಮೇಲೆ ಅದು ಅದರ ಮಣ್ಣೆಲ್ಲ ಕೋಳಿನ ಇದು ವಾಸನೆ ಬಂದು ಅದು ಅದರ ವಾಸನೆ ಹೋಗುದಿಲ್ಲ. ಅದು ಎಷ್ಟೇ ಸ್ಪ್ರೇ ಮಾಡಿದ್ರು ಅದರ ವಾಸನೆ ಹೋಗುದಿಲ್ಲ, ಕೋಳಿಗೆ ಅದು ಎಫೆಕ್ಟ್ ಕೊಡ್ತದೆ.
ಹಾ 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 ಹಾ
ಮತ್ತೆ ಒಂದು ನಾಲ್ಕು ವರ್ಷಕ್ಕೊಮ್ಮೆ ಅದರ ಮಣ್ಣನ್ನು ತೆಗೆದು ಮತ್ತೆ ಮಣ್ಣು ಹಾಕಿದ್ರೆ ಸ್ವಲ್ಪ ಒಳ್ಳೆ ರಿಸಲ್ಟ್ ಕೊಡ್ತದೆ ಕೊಡ್ತದೆ ಹಾಗೆ.
ಹಾ ಸರಿ, ಕೊಡ್ತದೆ ಹಾಗೆ. ಸರ್, ಇದು ಬಿದಿರಿನ ಮಾಡಿನ ಮಾಡಿರುವಂತದ್ದಲ್ಲ, ಇದು ಎಷ್ಟು ವರ್ಷ ಆಯ್ತು ಸರ್ ಇದಕ್ಕೆ?
ಹೌದು ಹೌದು. ಈಗ ಮಾಡಿ ಒಂದು ಐದು ವರ್ಷ ಆಯ್ತು ಬಿದಿರಿಗೆ.
ಬಿದಿರಿಗೆನಾ? ಹಾ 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 ಹಾ
ಇನ್ನೊಂದು ಐದು ವರ್ಷ ಬರ್ತದೆ ಅದು. ಅದಕ್ಕೆ ನಾವು ಚಿಕ್ಕ ಮರಿ ಇರುವಾಗ ಹೊಗೆ ಎಲ್ಲ ಹಾಕ್ತೇವೆ, ಹಾಗೆ ಒಂದು ಹತ್ತು ವರ್ಷದ ಅದಕ್ಕೆ ಗ್ಯಾರಂಟಿ ಇದೆ, ಬಾಳಿಕೆ ಜಾಸ್ತಿ ಬರ್ತದೆ.
ಹಾ ಬಾಳಿಕೆ ಜಾಸ್ತಿ ಬರ್ತದೆ. ಹಾ, ನಿಮ್ಮ ನಿಮ್ಮಲ್ಲಿ ಈ ತರದ್ದು ಎಷ್ಟು ಫಾರ್ಮ್ ಉಂಟು ಈಗ?
ಈಗ ಇದ್ರದ್ದು ಒಂದೇ ಇರೋದು.
ಹಾ, ಮತ್ತೆ ಪಕ್ಕಾಸಿದ್ದು.
ಮತ್ತೆ ಅದು ಪಕ್ಕಸ್ ಹಾಕಿದ್ದು.
ಹಾ ಹಾ
ಅದು ಈಗ ಹತ್ತು ವರ್ಷ ಆದ ನಂತರ ಅದನ್ನು ತೆಗೆದು ಹೊಸತ್ತ ಹಾಕಿದ್ದು ನಾನು. ಮೊದಲು ಹಾಕಿ ಮಾಡುವಾಗ ಬಿದಿರೇ ಮಾಡಿದ್ದು, ಈಗ ಅದನ್ನು ತೆಗೆದು ಈಗ ಪಕ್ಕಸೆಲ್ಲ ಮಾಡಿದ್ದೇನೆ.
ಹಾ ನೋಡುವಲ್ಲ ಸರ್ ಅದನ್ನು.
ಮತ್ತೆ
ಹಾ, ಇದು ಪಕ್ಕಾಸಿನ ಮಾಡಿಂದ ಮಾಡಿರೋದು.
ಇದು ಎಲ್ಲ ಪಕಾಸು ಮಾಡಿ ಮಾಡಿ ಮಾಡಿದ್ದು.
ಹಾ ಹಾ ಇದಕ್ಕೆ ಎಷ್ಟು ವರ್ಷ ಆಯ್ತು ಸರ್ ಇದು?
ಈಗ ಇದು ಮೂರನೇ ಮೂರು ವರ್ಷ ಆಯ್ತು, ಮೂರು ನಾಲ್ಕು ವರ್ಷ ಆಯ್ತು ಈಗ.
ಹಾ, ಇದು ನೀವು ಎಲ್ಲ ಒಮ್ಮೆಲೆ ಕಟ್ಟಿದ್ದ ಹಂತ ಹಂತವಾಗಿ ಮಾಡಿಕೊಂಡು ಬಂದಿದ್ದೀರ?
ಇಲ್ಲ, ಇದು ಹಂತ ಹಂತವಾಗಿ ಮಾಡಿದ್ದು.
ಹಾ
ಇದು ಫಸ್ಟಿಗೆ ಇದು ಒಂದು ಮೂರು ಸಾವಿರದ್ದು ಮಾಡಿದ್ದೆ, ಮತ್ತೆ ಎರಡು ಸಾವಿರ ಮತ್ತೆ ಪ್ಲಸ್ ಮಾಡಿದ್ದೆ.
ಹಾ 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 ತೆಂಗಿನ ಸಿಪ್ಪೆ ಎಲ್ಲ ನಿಮ್ಗೆ ಎಲ್ಲಿ ಸಿಗುವಂತ ಸರ್ ಈಗ?
ಅದು ಕೇರಳದಿಂದ ಫ್ಯಾಕ್ಟ್ರಿಯವರು ತಂದಾಕ್ತಾರೆ, ಒಂದು ಲಾರಿಯಲ್ಲಿ ಫುಲ್ ಲೋಡು ತಂದಾಕ್ತಾರೆ.
ಹಾ ಹಾ ಹಾ
ಅದಕ್ಕೆ ಈಗ ಈಗೆಲ್ಲ ರೆಸ್ಟ್ ರೇಟು ಜಾಸ್ತಿ ಆಗಿದೆ.
ಹಾ
ನಾನು ಹೊಸತರಲ್ಲಿ ಫಸ್ಟ್ ತರುವಾಗ ಆರೂವರೆ ಸಾವಿರ ಇತ್ತು ಒಂದು ಲೋಡಿಗೆ, ಈಗ ಇಪ್ಪತ್ತೊಂದು ಸಾವಿರ ಮಾಡಿದ್ದಾರೆ, ಅಷ್ಟು ಜಾಸ್ತಿ ಆಗಿದೆ.
ಹಾ ಹ್ಮ್ ಜಾಸ್ತಿ ಆಗಿದೆ ಅಲ್ಲ.
ಹೌದೌದು. ಅದು
ಇದರ ಈಗ ಒಂದು ಸಾವಿರ ಕೋಳಿ ಫಾರ್ಮಿನ ಒಂದು ಉದ್ದ ಮತ್ತು ಅಗಲ ಎಷ್ಟಿರ್ಬೋದು ಸರ್?
ಹಾ ಅದು ಇಪ್ಪತ್ತು ಫೀಟ್ ಅಗಲ ಮಾಡಿದ್ರೆ ಅರವತ್ತು ಫೀಟ್ ಉದ್ದ ಬೇಕಾಗ್ತದೆ.
ಹಾ,
ಫೀಟ್ ಫೀಟ್ ಉದ್ದಕ್ಕೆ ಒಂದು ಸಾವಿರ ಕೋಳಿ ಹಾಕ್ಲಿಕ್ಕೆ ಆಗ್ತದೆ.
ಇಪ್ಪತ್ತು ಫೀಟ್ ಅಗಲ ಮಾಡಿದ್ರೆ ಅರವತ್ತು ಫೀಟ್ ಉದ್ದ ಬೇಕಾಗ್ತದೆ. ಹಾ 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 ಇದು ಎಲ್ಲ ಕೆಂಪು ಕಲ್ಲಿಂದ ಮಾಡಿರುವಂತದ್ದು.
ಆ ಅಷ್ಟು ಈಗ ಲೆಕ್ಕ ಉಂಟು.
ಇದರ ಲೆಕ್ಕ ಎಲ್ಲ ಅವರು ಕೊಡ್ತಾರಾ?
ಕೆಂಪು ಕಲ್ಲಿನ ಕೊಡ್ತಾರೆ, ಕಂಪನಿಯವರು ಕೊಡ್ತಾರೆ.
ಅದು ಕಂಪನಿಯವರು ಕೊಡ್ತಾರೆ. ಹಾ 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 ಬೇಕಾ ಬೇಕಾಗಿದೆ.
ಬೇಕಾದ್ರೆ ಕಂಪನಿಯವರೆಲ್ಲ ಬಂದು ನೋಡ್ತಾರೆ, ಜಾಗ ಎಲ್ಲ ನೋಡಿ ಕಟ್ಲಿ ಹೇಗೆ ಹೇಗೆ ಕಟ್ಟಬೇಕಂತ ಹೇಳ್ತಾರೆ ಅವರು.
ಹಾ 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 ಸರ್, ನೀವು ರೈತರಿಗೋಸ್ಕರ ಈ ಮಾಹಿತಿಯಲ್ಲಿ ಏನಾದರೂ ವೀಕ್ಷಕರಿಗೆ ಏನಾದರೂ ಹೇಳಲಿಕ್ಕೆ ಇಷ್ಟ ಇಚ್ಛೆ ಪಡ್ತೀರಾ ಅಂತ?
ಕಂಪನಿಯವರು ಬರ್ತಾರೆ ಅದಕ್ಕೆ. ಇದು ಕೋಳಿ ಸಾಕಣೆ ಮಾಡೋದು ನಮ್ಮ ಜನಗಳಿಗೆ ಇಲ್ಲಿ ತೊಂದರೆ ಬಹಳ ಕಡಿಮೆ. ಯಾಕಂತಂದ್ರೆ ಹೇಳಿದ್ರೆ ನಾವು ಬೇಸಿಗೆಗಾಲದಲ್ಲಿ ಬಿಲ್ಡಿಂಗಿನ ಒಳಗೆ ಕೆಲಸ ಮಾಡೋದು, ಮಳೆಗಾಲದಲ್ಲಿಯೂ ಬಿಲ್ಡಿಂಗಿನ ಒಳಗೆ ಕೆಲಸ ಮಾಡೋದು. ನಮಗೆ ಆದಷ್ಟು ಸುಸ್ತಿ ಕೆಲಸ ಇದೆಲ್ಲ ಕಷ್ಟ ಎಲ್ಲ ಆಗುದಿಲ್ಲ.
ಸುಸ್ತಿಯ
ಸುಲಭ ಕೆಲಸ ಮಾಡ್ಲಿಕ್ಕೆ, ನಮ್ಮ ಈ ಕೆಲಸ ಮಾಡ್ಲಿಕ್ಕೆ ನಮಗೆ ಬಹಳ ಸುಲಭ ಆಗ್ತದೆ.
ಹಾ
ಮತ್ತೆ ಬಿಸಿಲಿಗೆ ಹೋಗ್ಲಿಕ್ಕಿಲ್ಲ, ಮ- ಮ- ಮಳೆಗಾಲದಲ್ಲಿ ನೆನೆಯಲಿಕ್ಕಿಲ್ಲ.
ಹ್ಮ್.
ಹಾಗೆ ನಮಗೆ ಸ್ವಲ್ಪ ಒಳ್ಳೆ ಕೆಲಸ ಮಾಡಲಿಕ್ಕೆ ಒಳ್ಳೆ ಸುಲಭ ಆಗ್ತದೆ.
ಸುಲಭ ಆಗ್ತದೆ. ಹ. ಈಗಾಗಲೇ ಕೋಳಿ ಫಾರ್ಮ್ನ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದೀರಾ ಸರ್, ನಿಮಗೆ ಧನ್ಯವಾದಗಳು.
ನಮಸ್ತೆ.
ಈಗಾಗಲೇ ಈ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಒಂದಷ್ಟು ಜನರಿಗೆ ಶೇರ್ ಮಾಡೋ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.